Operation Sindoor ವಿಶೇಷ ಬುಲೆಟಿನ್ ಇದು. ಇವತ್ತು ಬೆಳಗ್ಗೆ ಒಂಬತ್ತುವರೆಗೆ ವಿದೇಶಾಂಗ ಇಲಾಖೆ ಮತ್ತು ರಕ್ಷಣಾ ಇಲಾಖೆಯ ಜಂಟಿ ಪತ್ರಿಕಾಗೋಷ್ಠಿ ನಡೆದಿದೆ. ಜೊತೆಗೆ ಇವತ್ತು ಆರು ಗಂಟೆಗೆ ಇನ್ನೊಮ್ಮೆ ಜಂಟಿ ಪತ್ರಿಕಾಗೋಷ್ಠಿ. ನಿನ್ನೆಯಿಂದ ಗಡಿಯಲ್ಲಿ ನಡೆದ ಕಾರ್ಯಾಚರಣೆಗಳು ಏನೇನು, ಯಾವ್ಯಾವ ಕಡೆ ಎಷ್ಟೆಷ್ಟು ಹಾನಿಯಾಗಿದೆ, ಎಂತೆಂಥ ಸುಳ್ಳುಗಳನ್ನ ಶತ್ರು ದೇಶ ಪಾಕಿಸ್ತಾನ ಹರಡಿಸುವ ಪ್ರಯತ್ನ ಪಡ್ತಾ ಇದೆ ಅನ್ನುವ ಅಷ್ಟೂ ವಿವರಗಳು ಈ ಪತ್ರಿಕಾಗೋಷ್ಠಿಯಲ್ಲಿತ್ತು. ಇದೆಲ್ಲದರ ಮಧ್ಯೆ ಪ್ರಧಾನಿ ಮೋದಿ ನೇತೃತ್ವದ ಸಭೆಯಲ್ಲಿ ದೊಡ್ಡದೊಂದು ನಿರ್ಣಯ ತೆಗೆದುಕೊಳ್ಳಲಾಗಿದೆ. ಭಾರತದ ನೆಲದಲ್ಲಿ ನಡೆಯುವ ಯಾವುದೇ ಭಯೋತ್ಪಾದಕ ದಾಳಿಯನ್ನ ಭಾರತದ ಸಾರ್ವಭೌಮತೆಯ ಮೇಲೆ ನಡೆದ ದಾಳಿ ಅಂತ ಪರಿಗಣಿಸುವುದು, ಯುದ್ಧ ಅಂತಾನೆ ಪರಿಗಣಿಸುವುದು. ಪಾಕಿಸ್ತಾನಕ್ಕೆ ನೇರ ಎಚ್ಚರಿಕೆ ಇದು. ಇಸ್ರೇಲ್ ಮಾದರಿಯ ಪಾಲಿಸಿ. ಯಾವುದೇ ಉಗ್ರ ದಾಳಿಯನ್ನ ಯುದ್ಧಕ್ಕೆ ಆಹ್ವಾನ ಅಂತಾನೆ ಪರಿಗಣಿಸುವುದು. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ತೆಗೆದುಕೊಳ್ಳಲಾದ ಪ್ರಮುಖ ನಿರ್ಣಯ, ಭಾರತದ ನೆಲದಲ್ಲಿ ನಡೆಯುವ ಪ್ರತಿ ಭಯೋತ್ಪಾದಕ ದಾಳಿಯನ್ನ ಯುದ್ಧಕ್ಕೆ ಆಹ್ವಾನ ಅಂತಲೇ ಪರಿಗಣಿಸಲಾಗುವುದು. ಭಯೋತ್ಪಾದನೆ ವಿರುದ್ಧ ತೆಗೆದುಕೊಂಡಿರುವ ಕಠಿಣ ನಿರ್ಧಾರ ಇದು. ಪಾಕಿಸ್ತಾನಕ್ಕೆ ನೇರ ಎಚ್ಚರಿಕೆ.
ಇಸ್ರೇಲ್ ಮಾದರಿಯ ನೀತಿ, ಇಸ್ರೇಲ್ ಮಾದರಿಯ ನಿಲುವು. ಭಾರತದ ಮೇಲೆ ಪಾಕಿಸ್ತಾನ ಪ್ರಾಯೋಜಿತ ಭಯೋತ್ಪಾದಕ ಕೃತ್ಯ ನಡೆದರೆ ನೇರವಾಗಿ ಯುದ್ಧವನ್ನ ಆರಂಭಿಸಲಾಗುವುದು ಅಂತ. ಭಯೋತ್ಪಾದನೆಯ ವಿರುದ್ಧದ ಇದುವರೆಗಿನ ಅತ್ಯಂತ ಕಠಿಣ ನಿಲುವು. ಕ್ರಾಸ್ ಬಾರ್ಡರ್ ಟೆರರಿಸಂ ನಡೆದರೆ, ಗಡಿಯಾಚೆಯಿಂದ ಭಯೋತ್ಪಾದಕರು ಬಂದು ಭಾರತದ ಮೇಲೆ ದಾಳಿ ಮಾಡಿದರೆ ಅಥವಾ ಭಾರತದಲ್ಲಿರುವವರನ್ನೇ ಪ್ರಚೋದಿಸಿ ದಾಳಿ ಮಾಡಿಸುವುದಕ್ಕೆ ಪ್ರಯತ್ನಿಸಿದರೆ ಯುದ್ಧಕ್ಕೆ ಆಹ್ವಾನ ಕೊಟ್ಟಂತೆಯೇ ಅರ್ಥ. ಪಾಕಿಸ್ತಾನಕ್ಕೆ ನೇರ ಸಂದೇಶ, ಭಾರತದಲ್ಲಿ ಇಂಥದ್ದೊಂದು ಪಾಲಿಸಿ ಇದೆ, ಯೋಚನೆ ಮಾಡಿ ಕೆಲಸ ಮಾಡಿ ಅಂತ. ಭಾರತ ಪಾಕಿಸ್ತಾನ ಸಂಘರ್ಷದ ಮಧ್ಯದಲ್ಲಿ ಕೇಂದ್ರ ಸರ್ಕಾರದ ತುಂಬಾ ದೊಡ್ಡ ನಿರ್ಣಯ. ಯಾವುದೇ ಉಗ್ರ ದಾಳಿಯನ್ನ ಯುದ್ಧ ಅಂತ ಪರಿಗಣಿಸಲಾಗುವುದು. ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಒಂದು ಪಾಲಿಸಿ ಡಿಸಿಷನ್ ಇದು ಹೆಂಗೆ ಪರಿಣಾಮ ಹೆಂಗೆ ಬೀರುತ್ತೆ ಅನ್ಸುತ್ತೆ ಆನ್ ಗ್ರೌಂಡ್?
ಕಳೆದ ಎಂಟು ವರ್ಷಗಳಲ್ಲಿ ಭಾರತ ಒಂದು ಪ್ರಮುಖ ನಿರ್ಣಯವನ್ನು ತೆಗೆದುಕೊಂಡಿತ್ತು. ಅದು ಉರಿ ಅಟ್ಯಾಕ್ನ ನಂತರ ಯಾವುದೇ ರೀತಿಯಾಗಿರ್ತಕ್ಕಂಥ ಭಯೋತ್ಪಾದಕ ಘಟನೆಗಳು ನಡೆದಲ್ಲಿ ಅದನ್ನು ನಾವು ಆ್ಯಕ್ಟ್ ಆಫ್ ವಾರ್ ಅಂತ ಕನ್ಸಿಡರ್ ಮಾಡ್ತೀವಿ. ಬಟ್ ಅದು ಪಾಲಿಸಿ ಆಗಿರಲಿಲ್ಲ, ಅದೊಂದು ರೀತಿಯಾಗಿರ್ತಕ್ಕಂಥ ಮೋದಿ ಸರ್ಕಾರದ ಇಂಟೆಂಟನ್ನು ತೋರಿಸ್ತಾ ಇತ್ತು.
ಎಸ್, ನಿಲುವು ನಿಲುವು
ಆದರೆ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ಏನೊಂದು ಮಹತ್ವದ ಹೈ ಲೆವೆಲ್ ಮೀಟಿಂಗ್ನಲ್ಲಿ ಒಂದು ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಯಾಕಿದು ಮಹತ್ವ ಆಗುತ್ತೆ ಅಂದರೆ, ಒಂದು ಕಡೆ ಪಾಕಿಸ್ತಾನದ D G M O Indian D G M ಒನ contact ಮಾಡ್ತಾರೆ ಡಿ ಎಸ್ಕಲೇಷನ್ನ ಪ್ರಯತ್ನದ ಭಾಗವಾಗಿ.
ಎಸ್
ಆ ಸಂದರ್ಭದಲ್ಲಿ ಭಾರತ ಪಾಕಿಸ್ತಾನಕ್ಕೆ ಒಂದು ಸ್ಟರ್ನ್ ವಾರ್ನಿಂಗ್ ಅನ್ನು ಕೊಟ್ಟಿದೆ. ಇನ್ನು ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭಯೋತ್ಪಾದಕ ದಾಳಿ, ಅದು ಸರ್ಕಾರಿ ಕಟ್ಟಡಗಳ ಮೇಲಿರಬಹುದು, ಸಾರ್ವಜನಿಕ ಸ್ಥಳಗಳ ಮೇಲಿರ್ಬೋದು, ಕೆಮಿಕಲ್ ಅಟ್ಯಾಕ್ ಇರ್ಬೋದು, ಸೈಬರ್ ವಾರ್ಫೇರ್ ಇರ್ಬೋದು, ಅಥವಾ ಪೆಹಲ್ಗಾಮ್, ಉರಿ, ಪಠಾನ್ಕೋಟ್ನಂಥ ಮಿಲಿಟ್ರಿ ನೆಲೆಗಳ ಮೇಲೆ ದಾಳಿ ಅಂತ ಇರಬಹುದು, ಅಥವಾ ಮಿಲಿಟ್ರಿ ಪರ್ಸ್ನಲ್ಗಳ ಮೇಲೆ ನಡೀತಕ್ಕಂಥ ಯಾವುದೇ ಭಯೋತ್ಪಾದಕ ದಾಳಿಯನ್ನು ನಾವು ಆ್ಯಕ್ಟ್ ಆಫ್ ವಾರ್ ರೀತಿಯಲ್ಲಿ ಕನ್ಸಿಡರ್ ಮಾಡ್ತೀವಿ. ಆ್ಯಕ್ಟ್ ಆಫ್ ವಾರ್ ಅಂದ್ರೇನು? ನೀವು ಭಯೋತ್ಪಾ ಇಲ್ಲಿವರೆಗೆ ಪಾಕಿಸ್ತಾನ ಏನು ಹೇಳ್ತಾ ಇತ್ತು, ನಾವು ನಾನ್ ಸ್ಟೇಟ್ ಆಕ್ಟರ್ಸ್ಗಳು ಈ ಭಯೋತ್ಪಾದಕ ದಾಳಿಗಳನ್ನು ನಡೆಸ್ತಾ ಇದ್ದಾರೆ, ನಾವು ಮಿಲಿಟ್ರಿ ಮತ್ತು ಸರ್ಕಾರ ಡಿ ಎಸ್ಕಲೇಷನ್ನ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥದ್ದು.
ಮಾಡ್ತಾ ಇದ್ದಾರೆ. Yes
ಅಂದರೆ ಒಂದು ಪ್ರಾಕ್ಸಿ ವಾರನ್ನೇನು ಪಾಕಿಸ್ತಾನ ಕಳೆದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಮಾಡ್ಕೊಂಡು ಬಂದಿದೆ, ಆ ಪ್ರಾಕ್ಸಿ ವಾರನ್ನೇ ಈಗ ಆಕ್ಟ್ ಆಫ್ ವಾರ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅದರ ಅರ್ಥ ಯು ಎನ್ ರೂಲ್ಸ್ನ ನಿಯಮ ಐವತ್ತೊಂದರ ಪ್ರಕಾರ ಯಾವುದೇ ದೇಶಕ್ಕೆ ಒಂದು ಸೆಲ್ಫ್ ಡಿಫೆನ್ಸ್ನ ಅಧಿಕಾರ ಏನಿದೆ, ಆ ಅಧಿಕಾರದ ಬಳಕೆ ಅಂದರೆ ಆಕ್ಟ್ ಆಫ್ ವಾರ್ ಅಂತಂದಾಗ ನಾವು ಮಿಲಿಟರಿ ಆಕ್ಷನ್ ತೆಗೆದುಕೊಳ್ತಕ್ಕಂಥ ಸಾಮರ್ಥ್ಯ ಹೊಂದುವುದರ ಜೊತೆ ಜೊತೆಗೆ ಆ ಅಧಿಕಾರವನ್ನು ಕೂಡ ಹೊಂದಿದ್ದೀವಿ ಅಂತಕ್ಕಂಥದ್ದನ್ನು ಭಾರತ ಸರ್ಕಾರ ಇವತ್ತು ಪಾಕಿಸ್ತಾನಕ್ಕೆ ಸ್ಪಷ್ಟಪಡಿಸ್ತಾ ಇದೆ. ಯಾಕಂದರೆ ಈ ಎಸ್ಕಲೇಷನ್ ಎಸ್ಕಲೇಷನ್ ರಾಡಾ ಲ್ಯಾಡರ್ ಏನಿದೆ ಇದು ಪಾಕಿಸ್ತಾನಕ್ಕೆ ಒಂದು ಪಾಠ ಕಲಿಸ್ತಕ್ಕಂಥ ಪ್ರಯತ್ನ ಅಂತಕ್ಕಂಥದ್ದು ಸ್ಪಷ್ಟ. ನೀವು ಒಂದು ಪೆಹಲ್ಗಾಮ್ ಅಟ್ಯಾಕ್ ನಡೆಸ್ತೀರಾ, ನಾವು ಇನ್ನೊಂದು ಅಟ್ಯಾಕನ್ನು ನಡೆಸ್ತೀವಿ. ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಎಸ್ಕಲೇಷನ್ ಮಾಡಿದರೆ ನಾವು ರಿಟ್ಯಾಲಿಯೇಷನ್ ಮಾಡ್ತೀವಿ ಅಂತಕ್ಕಂಥದ್ದು ಮಹತ್ವಪೂರ್ಣ. ಏನು ಅಂತಂದರೆ ಭಾರತ ಇನ್ನು ಮೇಲೆ ನೀವು ಕಂದಹಾರ್ ಪ್ಲೇನ್ ಹೈಜಾಕ್ ನಡೆಸಿದ್ರಿ, that is act of war.
yes.
Parliament attack ನಡೆಸಿದ್ರಿ, that is act of war. ಮುಂಬೈಯಲ್ಲಿ ಗೇಟ್ವೇ ಆಫ್ ಇಂಡಿಯಾ ಎದುರುಗಡೆ ಇರ್ತಕ್ಕಂಥ ತಾಜ್ ಹೋಟೆಲ್ ಮೇಲೆ, ಜ್ಯೂಸ್ಗಳ ಪ್ರಾರ್ಥನಾ ಕೇಂದ್ರದ ಮೇಲೆ, ಇನ್ನೊಂದು ಟ್ರೈಡೆಂಟ್ ಹೋಟೆಲ್ ಮೇಲೆ ಮತ್ತು ಒಂದು ಕೆಫೆ ಮೇಲೆ ದಾಳಿಯನ್ನು ನಡೆಸಿದ್ರಿ, that is clear cut act of war ಅಂತಕ್ಕಂಥದ್ದು ಭಾರತ ಇವತ್ತು ಸ್ಪಷ್ಟ ನಿಲುವನ್ನು ತೆಗೆದುಕೊಂಡಿದೆ. ನಾವು ಕಂದಹಾರ್ ಹೈಜಾಕ್, ಪಾರ್ಲಿಮೆಂಟ್ ಅಟ್ಯಾಕ್ ಮತ್ತು ಮುಂಬೈ ದಾಳಿ ಬಗ್ಗೆ ಪದೇ ಪದೇ ಹೇಳ್ತಾ ಇರ್ತೀವಿ. ಅದು ಭಯೋತ್ಪಾದಕ ದಾಳಿಯ ಒಂದು ತೀವ್ರತೆಯಲ್ಲಿದ್ದರೂ ಕೂಡ Bharat ಯಾವುದೇ ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ.
yes.
ಆದರೆ ಇನ್ನು ಮುಂದೆ ಹಾಗಾಗಲ್ಲ. ಸರ್ಜಿಕಲ್ ಸ್ಟ್ರೈಕ್ಗೆ ಮಾತ್ರ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ, ಯಾವುದೋ ಏರ್ ಸ್ಟ್ರೈಕ್ಗೆ ಸುಮ್ಮನೆ ಕೂತ್ಕೊಳ್ಳಲ್ಲ, ನಾವು ಮಿಲಿಟರಿ ಆ್ಯಕ್ಷನನ್ನು ತೆಗೆದುಕೊಳ್ತೀವಿ ಅನ್ನೋದನ್ನು ಭಾರತ ಸರ್ಕಾರ ಸ್ಪಷ್ಟವಾಗಿ ಹೇಳ್ತಾ ಇದೆ. ಯಾಕಿದು ಮಹತ್ವಪೂರ್ಣ? ಇದನ್ನು ಕಾಂಟೆಕ್ಸ್ಟಲ್ಲಿ ನೋಡಬೇಕಾದ್ರೆ Ajit, American Secretary of State Bharat ಮತ್ತು ಪಾಕಿಸ್ತಾನಕ್ಕೆ ಪದೇ ಪದೇ ಮನವಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ನೀವು ಡಿ ಎಸ್ಕಲೇಟನ್ನು ಮಾಡಿ ಅಂತಕ್ಕಂಥದ್ದು.
ಹ್ಞೂ ಡಿ ಎಸ್ಕಲೇಷನ್ ಮಾಡಿ ಅಂತ.
ಅದಾದ ಬೆನ್ನಲ್ಲಿ ಪಾಕಿಸ್ತಾನದ D G M O Indian D G M O ಅನ್ನು ಸಂಪರ್ಕಿಸ್ತಾರೆ, ಅದು ಡಿ ಎಸ್ಕಲೇಷನ್ನ ಪ್ರಯತ್ನದ ಭಾಗವಾಗಿ.
ಎಸ್
ಆ ಕಾರಣದಿಂದ ಭಾರತ ಇವತ್ತು ಮಾಡಿರ್ತಕ್ಕಂಥ ಒಂದು ನಿರ್ಣಯ ಏನಿದೆ, it is long way to go ಅಂತ ಅನ್ಸುತ್ತೆ. ಇದು ಭಾರತದ ಬದಲಾದ ನಿಲುವು. ಯಾಕಂದ್ರೆ ಇಲ್ಲಿಯವರೆಗೆ ಭಯೋತ್ಪಾದಕ ದಾಳಿಗಳು ನಡೆದಾಗ ನಾವು ಡೋಸಿಯರ್ಗಳನ್ನು ಕೊಡ್ತಿದ್ವಿ, ವಿಶ್ವಸಂಸ್ಥೆಗೆ ಅರ್ಜಿದ ಅರ್ಜಿದಾರರಾಗಿ ಹೋಗ್ತಾ ಇದ್ವಿ, ಯು ಎನ್ ಸೆಕ್ಯೂರಿಟಿ ಕೌನ್ಸಿಲ್ ಮುಂದೆ ಲಿಟ್ರಲಿ ಗಿಡಗಿಡಾಯಿಸ್ತಾ ಇದ್ವಿ, ಪಾಕಿಸ್ತಾನಕ್ಕೆ ಸ್ವಲ್ಪ ಬುದ್ಧಿ ಹೇಳಿ ಅಂತಕ್ಕಂಥದ್ದು.
ಹ್ಮ್
ಚೈನಾ ನಮ್ಮ ನಿರ್ಣಯಗಳನ್ನು ಕೂಡ ವಿಟೋ ಮಾಡ್ತಾ ಇತ್ತು.
ಎಸ್
ಆದರೆ ಇನ್ನು ಮೇಲೆ ಭಾರತ ಸ್ಪಷ್ಟವಾಗಿ ಹೇಳ್ತಾ ಇದೆ, ಯು ಎನ್ ಸೆಕ್ಯೂರಿಟಿ ಕೌನ್ಸಿಲ್ ಏನೇ ನಿರ್ಣಯಗಳನ್ನು ತೆಗೆದುಕೊಳ್ಳಿ, ಪಾಶ್ಚಿಮಾತ್ಯ ದೇಶಗಳು ಏನೇ ಒತ್ತಡವನ್ನು ಹಾಕಲಿ, ಇಸ್ರೇಲ್ ಮತ್ತು ಅಮೆರಿಕ, ಯಾಕಂದ್ರೆ ಇಸ್ರೇಲ್ನ ಇಡೀ ಒಂದು ಸ ಇಸ್ರೇಲ್ ಕೂಡ ಎರಡನೇ ಮಹಾಯುದ್ಧದ ನಂತರನೇ ಕಾರ್ಡ್ ಔಟ್ ಆಗಿರ್ತಕ್ಕಂಥ ರಾಷ್ಟ್ರ.
ಹೌದು,
ಅದರ ಮೇಲೆ ನಡೆದಿರ್ತಕ್ಕಂಥ ಪ್ರತಿ ದಾಳಿಗೆ ಅವರೊಂದು ಕೌಂಟರ್ ಅಟ್ಯಾಕ್ ಅನ್ನು ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ತಮ್ಮ ಮೇಲೆ ನಡೀತಕ್ಕಂಥ ದಾಳಿಯನ್ನ ಪ್ರಿಯಾಂಪ್ಟ್ ಮಾಡಿ ಸ್ಟ್ರೈಕ್ ಅನ್ನು ನಡೆಸಿದ್ದಾರೆ, ನ್ಯೂಕ್ಲಿಯರ್ ಫೆಸಿಲಿಟಿ ಮೇಲೆ ದಾಳಿಯನ್ನು ನಡೆಸಿದ್ದಾರೆ. That is, they consider every act of war or preempting it also as act of war. America ಎರಡು ಸಾವಿರದ ಒಂದರಲ್ಲಿ ಒಂದರಲ್ಲಿ ಟ್ವಿನ್ ಟವರ್ ಅಟ್ಯಾಕ್ ನಡೆದಾಗ ಅದನ್ನು ಆಕ್ಟ್ ಆಫ್ ವಾರ್ ಅಂತ ಕನ್ಸಿಡರ್ ಮಾಡ್ತು, ವಾರ್ ಆನ್ ಟೆರರ್ ಮಾಡ್ತು, ಅಫ್ಘಾನಿಸ್ತಾನದವರೆಗೆ ಬಂದಿತ್ತು.
ಎಸ್.
ಭಾರತ ಮೊದಲ ಬಾರಿ ಹೇಳ್ತಾ ಇದೆ, ಇನ್ನು ಮೇಲೆ ನೀವು ಭಯೋತ್ಪಾದಕ ಘಟನೆಗಳು ನಡೆದರೆ ನಾನ್ ಸ್ಟೇಟ್ ಆಕ್ಟರ್ಸ್ ನಡೆಸಿದ್ರು ಕೂಡ ಅದರ ಹಿಂದೆ ಸ್ಟ್ರಾಂಗ್ ಎವಿಡೆನ್ಸ್ ಮತ್ತು ಸ್ಟ್ರಾಂಗ್ ಬ್ಯಾಕಿಂಗ್ ಪಾಕಿಸ್ತಾನದ ಆರ್ಮಿದಿದೆ ಅಂತಕ್ಕಂಥದ್ದನ್ನು ಭಾರತ ಎಲ್ಲ ಘಟನೆಗಳಲ್ಲೂ ಕೂಡ ತೋರಿಸ್ಕೊಟ್ಟಿದೆ. ಹೀಗಿರುವಾಗ ನೀವು ನಾನ್ ಸ್ಟೇಟ್ ಆಕ್ಟರ್ಸ್ ಹೆಸರು ಹೇಳಿ ಭಯೋತ್ಪಾದಕ ಚಟುವಟಿಕೆಗಳನ್ನು ನಡೆಸ್ತಕ್ಕಂಥದ್ದು, ನಂತರ ನಾವು ನೀವು ಕುಳಿತುಕೊಂಡು ಮಾತುಕತೆ ನಡೆಸ್ತಕ್ಕಂಥದ್ದು ಇದು ಸಾಧ್ಯ ಇಲ್ಲ. ಎನಿ ಆಕ್ಟ್, ಎನಿ ಒಂದು ಚಿಕ್ಕ ಭಯೋತ್ಪಾದಕ ಘಟನೆ ನಡೆದರೂ ಕೂಡ we will respond accordingly ಅಂತಕ್ಕಂಥದ್ದನ್ನು ಭಾರತ ಇವತ್ತು ಪಾಕಿಸ್ತಾನಕ್ಕೆ ಆ್ಯಂಡ್ ಗ್ಲೋಬಲ್ ಕಮ್ಯುನಿಟಿಗೂ ಕೂಡ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಟ್ಟಿದೆ.
ಅದರ ಜೊತೆಗೆ ಈ ನ್ಯೂಟ್ರಲ್ ಅಂಡ್ ರಿಲಯಬಲ್ ತನಿಖೆ ಮಾಡಿಸೋಣ ಅನ್ನುವ ಪಾಕಿಸ್ತಾನದ ಆಹ್ವಾನಕ್ಕೆ ನಿನ್ನೆಯ ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಸ್ಪಷ್ಟವಾದ ಉತ್ತರ ಬಂತು, ಭಾರತ ಯಾಕದರ ಪರವಾಗಿಲ್ಲ ಅಂತ.
ಅಜಿತ್
ಪಠಾಣ್ಕೋಟ್ ದಾಳಿ ನಡೆದಾಗ ನಿಮ್ಮ ತಂಡವನ್ನು ನಮ್ಮ ಏರ್ ಬೇಸ್ ಒಳಗೆ ಬಿಟ್ಕೊಂಡ್ವಿ ನಾವು, ಅಷ್ಟು ರಿಲಯಬಲ್ ಇನ್ಫಾರ್ಮೇಶನ್ ಕೊಟ್ವಿ. ಟ್ವೆಂಟಿ ಸಿಕ್ಸ್ ಲೆವೆನ್ನಲ್ಲಿ ಡಾಸಿಯರ್ಗಳನ್ನು ಕೊಟ್ಟಿದ್ದೀವಿ. ಆ ಡಾಸಿಯರ್ಗಳನ್ನು ಇಟ್ಕೊಂಡು ತನಿಖೆ ಮಾಡೋದು ಒತ್ತಟ್ಟಿಗಿರಲಿ, ನಮ್ಮ ಹತ್ರ ಏನೇನು ಪ್ರೂಫ್ ಇದೆ ಅನ್ನೋದನ್ನು ತಿಳ್ಕೊಂಡು ನೀವು ನೆಕ್ಸ್ಟ್ ದಾಳಿ ಮಾಡುವಾಗ ಎಚ್ಚರಿಕೆಯಿಂದ ಇರ್ತೀರಿ ಅನ್ನೋ ತನಕ. ಆದ್ರಿಂದ ಡಾಸಿಯರ್ ಕೊಡೋ ವ್ಯವಹಾರ ಇನ್ನು ಮುಂದೆ ಇಲ್ಲ ಅಂತ ಅರ್ಥ.
ಅಜಿತ್ ಬಹಳ ಸ್ಪಷ್ಟವಾಗಿ ನೋಡಿ, ಮುಂಬೈ ಅಟ್ಯಾಕ್ ನಡೆದ ನಂತರ ನಾವು ಡಾಸಿಯರ್ಗಳ ಮೇಲೆ ಡಾಸಿಯರ್ಗಳನ್ನು ಕೊಟ್ವಿ, ಎವಿಡೆನ್ಸಸ್ಗಳನ್ನು ಬರೀ ಪಾಕಿಸ್ತಾನಕ್ಕೆ ಕೊಡಲಿಲ್ಲ, ಉಳಿದ ದೇಶಗಳ ರಾಜತಾಂತ್ರಿಕರಿಗೂ ಕೂಡ ಕೊಟ್ವಿ ಈ ಡೋಸಿಯರ್ಗಳನ್ನು.
ಎಸ್, ಕೊಟ್ವಿ.
ಎವಿಡೆನ್ಸಸ್ಗಳೇನಿವೆ ಅಲ್ಲಿ ಲಖ್ವಿಯನ್ನು ಗೃಹ ಬಂಧನದಲ್ಲಿರಿಸಲಾಯಿತು, ಮತ್ ಮಸೂದ್ ಅಜರನ್ನು ಗೃಹ ಬಂಧನದಲ್ಲಿರಿಸಲಾಯಿತು, ಕೆಲವೇ ತಿಂಗಳುಗಳಲ್ಲಿ ಅವ್ರನ್ನ ಬಿಟ್ಟು ಕಳಿಸಲಾಯಿತು. ಎಷ್ಟೇ ಭಾರತ ಮನವಿ ಮಾಡಿದರೂ ಕೂಡ, ಎಷ್ಟೇ ಪ್ರೂಫ್ ಇದ್ರೂ ಕೂಡ, ಸೆಟಲೈಟ್ ಫೋನ್ನ ಲೊಕೇಶನ್ಗಳನ್ನು ಭಾರತ ಕೊಟ್ಟರೂ ಕೂಡ ಯಾವುದೇ ಕ್ರಮವನ್ನು ಪಾಕಿಸ್ತಾನ ತೆಗೆದುಕೊಳ್ಳಿಲ್ಲ. ಅದೊಂದು ರೀತಿಯ ಸ್ಮೋಕ್ ಸ್ಕ್ರೀನ್ ಇದ್ದಂಗೆ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ, ಒಂದು ಇಂಡಿಪೆಂಡೆಂಟ್ ರಿಲಯಬಲ್ ಸ್ಟ್ರೈಕ್ ಮಾಡಿದರ ಬಗ್ಗೆ ಒಂದು ಇಂಡಿಪೆಂಡೆಂಟ್ ರಿಲಯಬಲ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತಕ್ಕಂಥದ್ದು.
Yes,
ನೋಡಿ, ಉರಿ ಘಟನೆ, ಪಠಾನ್ಕೋಟ್ ಘಟನೆ, ಪುಲ್ವಾಮಾ ಘಟನೆ ಮತ್ತು ಈಗಿನ ಪೆಹಲ್ಗಾಮ್ ಘಟನೆಯ ತಂತುಗಳು ಸ್ವಾಭಾವಿಕವಾಗಿ ಸಹಜವಾಗಿ ಪಾಕಿಸ್ತಾನಕ್ಕೆ ಜೋಡಣೆಗೊಳ್ತವೆ.
no doubt.
ಪಾಕಿಸ್ತಾನದ ಸೇನಾ ಮುಖ್ಯಸ್ಥರ ಪೇಶಾವರ್ನ ಪ್ರವಾಸಿ ಪಾಕಿಸ್ತಾನಿ ಸಮ್ಮೇಳನದ ಭಾಷಣದ ಆರು ದಿನಗಳ ನಂತರ ಪೆಹಲ್ಗಾಮ್ನಲ್ಲಿ ಅಟ್ಯಾಕ್ ನಡೆಯುತ್ತೆ. ಪೆಹಲ್ಗಾಮ್ನ ಅಟ್ಯಾಕ್ ಯಾವುದೋ ಪಾಕಿಸ್ತಾನ ಅಥವಾ ಕಾಶ್ಮೀರ್ಗೆ ಸಂಬಂಧಪಡದ ಯಾವುದೋ ಭಯೋತ್ಪಾದಕ ಸಂಘಟನೆ ಬಂದು ನಡೆಸುತ್ತೆ ಅಂತಕ್ಕಂಥದ್ದನ್ನು ನಂಬಲಿಕ್ಕೆ ಸಾಧ್ಯ ಆಗಲ್ಲ. ನ್ಯಾಚುರಲಿ ಅದರ ತಂತುಗಳು ಪಾಕಿಸ್ತಾನದ ಜೊತೆಗೆ ಜೋಡಣೆಗೊಳ್ತವೆ. ಮೊನ್ನೆ ಕೂಡ ವಿದೇಶಾಂಗ ಕಾರ್ಯದರ್ಶಿಗಳು ಹೇಳ್ತಾ ಇದ್ರು, ಒಬ್ಬ ಲಷ್ಕರ್ ಎ ತೊಯ್ಬಾದ ಕಮಾಂಡರ್ ಸತ್ ಹೋಗಿದ್ದಾನೆ ಅಂತಕ್ಕಂಥದ್ದನ್ನ ಪಾಕಿಸ್ತಾನ ಹೇಳ್ತು. ಅಮೆರಿಕ ಇತರ ದೇಶಗಳು ಒತ್ತಡ ಹಾಕಿದಾಗ ಆತನನ್ನು ಜೀವಂತ ಮಾಡಲಾಯಿತು.
Yes yes
ಅದಾದ ಮೇಲೆ ಅವರ ಹಿನ್ನೆಲೆ ಕೆದಕಿದಾಗ ಆತ ಪಾಕಿಸ್ತಾನಿ ಸೇನೆಯ ಅಧಿಕಾರಿಯಾಗಿದ್ದ. Take the example of Tahawwur Rana.
hmm
Tahawwur Rana ಪಾಕಿಸ್ತಾನದ ಸೇನೆಯಲ್ಲಿ ಡಾಕ್ಟರ್ ಆಗಿದ್ದ. ಯಾಕೆ ಏಕಾಏಕಿ ಆತ ಬಿಟ್ಟು ಹೋಗಿ ಕೆನಡಾ ಸೇರ್ಕೊಳ್ತಾನೆ? ಕೆನಡಾದಲ್ಲಿ ಆತ ಮಾಡ್ತಕ್ಕಂಥದ್ದೇ ವೀಸಾ ಮತ್ತು ಇಮಿಗ್ರೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯವಹಾರ.
business.
That is a front to send David Headley to India ಮತ್ತು ಇತರ ಬೆಲ್ಜಿಯಂ ಸೇರಿದಂತೆ ಇತರ ಡೆನ್ಮಾರ್ಕ್ನಂಥ ದೇಶಗಳಿಗೆ ಕಳಿಸ್ಲಿಕ್ಕೆ ಆ ಒಂದು ಫ್ರಂಟನ್ನು ಮಾಡಲಾಯಿತು. ಆ ಕಾರಣದಿಂದ ಪಾಕಿಸ್ತಾನದ ಸೇನೆ ಮತ್ತು ಸರ್ಕಾರಕ್ಕೆ ಭಾರತ ಸ್ಪಷ್ಟವಾಗಿ ಹೇಳ್ತಾ ಇದೆ. ನೋಡಿ, ಸಿಂಧೂ ನದಿ ನೀರಿನ ಒಪ್ಪಂದವನ್ನು ನಾವು ಕೆಪ್ಟನ್ ಕೆಪ್ಟನ್ ಅಬೇನ್ಸಲ್ಲಿಟ್ಟಾಗ ಪಾಕಿಸ್ತಾನ ನಮ್ಗೆ ಹೇಳ್ತು it's act of war ಅಂತಕ್ಕಂಥದ್ದು. ಬಟ್ ಭಾರತ ಸ್ಪಷ್ಟವಾಗಿ ಹೇಳ್ತಾ ಇರ್ತಕ್ಕಂಥದ್ದೇನು, any cross border terrorism, any attack on Indian establishment or Indian installation, may be military or a civilian, ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ಲೇನ್ ಹೈಜಾಕ್ ಇರ್ಬೋದು, ಇವತ್ತಿನ ಸೈಬರ್ ವಾರ್ಫೇರ್ ಇರಬಹುದು, ಕೆಮಿಕಲ್ ಅಟ್ಯಾಕ್ಗಳಿರ್ಬೋದು, ಅಥವಾ ಸಣ್ಣ ಪೆಹಲ್ಗಾಮ್ ಥರ ನಾಲ್ಕು ಮಂದಿಗೆ ಬಂದೂಕು ಕೊಟ್ಟು ಕಳಿಸಿರ್ತಕ್ಕಂಥ ಘಟನೆ ಇರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಅದು ಸ್ಟ್ಯಾಂಡ್ ಅಲೋನ್ ಘಟನೆ ಅಲ್ಲ.
Yes
ಅದು ಭಯೋತ್ಪಾದಕ ಸಂಘಟನೆಗಳ ಶೀಲ್ಡ್ ತೆಗೆದುಕೊಂಡು ಪಾಕಿಸ್ತಾನ್ ಸೇನೆ ನಡೆಸ್ತಾ ಇರ್ತಕ್ಕಂಥ ಕೃತ್ಯ ಅನ್ನೋದು ಭಾರತ ಇಂಟರ್ನ್ಯಾಷನಲ್ ಕಮ್ಯುನಿಟಿಗೂ ಕೂಡ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ.
yes yes
ಮೊನ್ನೆ ಜಮಾತದ್ ದವಾ ಏನಿದೆ ಅಥವಾ ಜೈಷೆ ಮೊಹಮ್ಮದ್ನ ಒಂದು ಟ್ರಸ್ಟ್ ಏನಿದೆ, ಆ ಒಂದು ಮದ್ರಸಾಗಿ ಹೊಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಮಸೂದ್ ಅಜರ್ನ ಸಹೋದರ ಸಿಕ್ಕೊಂಡು ಬಿದ್ದ ಎನ್ಕೌಂಟರ್ ಸತ್ ಹೋದಾಗ ಆತನ ಅಂತ್ಯಕ್ರಿಯೆಯಲ್ಲಿ ಪಾಕಿಸ್ತಾನದ ಸೇನಾ ಅಧಿಕಾರಿಗಳು ಭಾಗವಹಿಸಿದ್ರು.
ಸತ್ತೋದ. ಎಸ್,
ಇದಕ್ಕಿಂತ ಪ್ರೂಫ್ ಏನ್ ಬೇಕು? Jaish e Mohammed, Lashkar e Taiba, all creation of I S I ಅಂತಕ್ಕಂಥದ್ದು. ಇವತ್ತು ಅಸೀಂ ಮುನೀರ್ನ ಸ್ಟ್ಯಾಂಡ್ಗೂ ಕೂಡ ಪ್ರಮುಖವಾಗಿರ್ತಕ್ಕಂಥ ಕಾರಣ he was head of I S I in during Pulwama attack.
Correct.
ಆ ಕಾರಣದಿಂದ ಭಾರತ ಸ್ಪಷ್ಟ ಶಬ್ದಗಳಲ್ಲಿ ಹೇಳ್ತಾ ಇದೆ, ಯಾವುದೇ ದಾಳಿಯನ್ನ ನೀವು ನಡೆಸಿದ್ರೂ ಕೂಡ, ಭಯೋತ್ಪಾದಕ ದಾಳಿಯನ್ನ, ಅದು ಆಕ್ಟ್ ಆಫ್ ವಾರ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ದಾಳಿಯನ್ನು ನಡೆಸ್ತಕ್ಕಂಥ ಸಾಮರ್ಥ್ಯ ನಮ್ಮ ಬಳಿ ಇದ್ದದ್ದು ನಿಜ, ಆದರೆ ಆ ದಾ ಪ್ರತಿ ದಾಳಿಯನ್ನು ನಡೆಸ್ತಕ್ಕಂಥ ಹಕ್ಕು ನಮಗಿದೆ ಅಂತಕ್ಕಂಥದ್ದನ್ನು ಭಾರತ ಇವತ್ತು ಸ್ಪಷ್ಟ ಶಬ್ದಗಳಲ್ಲಿ ಹೇಳ್ತಾ ಇದೆ.
ಹ್ಞೂ ಎಸ್ ಎಸ್ ಮುಂದಿನ ಸುದ್ದಿಗೆ ಹೋಗೋಣ, ಮುಂದಿನ ಸುದ್ದಿಗೆ ಹೋಗೋಣ.
ಅಜಿತ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.